ಹಾಯ್ ಹಲೋ ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಯಮ್ಮ ಇವತ್ತು ಮಲ್ಲಪ್ಪ ಜೋತಾರು. ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ಹೊಂದಿಸ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳೆಲ್ಲ ಬರ್ತಾ ಇದ್ದಾವೆ.
ಜಾಗದಲ್ಲಿ ನಾವು C C T V camera ನಾವು ಹಾಕ್ಸಿದೀವಿ. ಆ, ಇಲ್ಲಿ ಆ, ಸುವರ್ಣಸೌಧ ಒಳಗಡೆ ಮತ್ತೆ ಗೇಟ್ ಅಲ್ಲಿ ಮತ್ತೆ ಪ್ರೊಟೆಸ್ಟ್ ಜಾಗದಲ್ಲಿ ಮತ್ತೆ ಸಿಟಿನಲ್ಲಿ ಎಲ್ಲಿ ಎಲ್ಲಿ ಸ್ವಲ್ಪ ಸೆನ್ಸಿಟಿವ್ ಪಾಯಿಂಟ್ಸ್ ಇದಾವೆ, ಆ ಜಾಗದಲ್ಲಿ ಕೂಡ ನಾವು ಸುಮಾರು five hundred and eighty C C T V cameras ನಾವು ಆ, ಆ, ಹಚ್ಚಿದ್ವಿ. ಮತ್ತೆ ಈಗ M S M E S ಬಗ್ಗೆ ನೀವು ಕೇಳಿದ್ರಿ. ಆಲ್ರೆಡಿ ನಾನು ಅವ್ರಿಗೆ ನಾನು ಕರೆಸಿ ನಾನು ಅವ್ರಿಗೆ ನಾನು ಹೇಳಿದ್ದೀನಿ, ಯಾವುದು ಕಾರಣಕ್ಕೂ ನಿಮ್ಮ ಪ್ರೋಗ್ರಾಮ್ ನಾವು ಪರ್ಮಿಷನ್ ನಾವು ಕೊಡಂಗಿಲ್ಲ. ಆ ಪ್ರಕಾರ ಕೂಡ ನಾವು ಆಕ್ಷನ್ ತಗೊಳ್ತೀವಿ. ಬಹುಶಃ ಅವರು ನಮ್ಮ ರೆಸ್ಟ್ರಿಕ್ಷನ್ ಅವರು ಒಪ್ತಾ ಇಲ್ಲ, ಅದು ಕೂಡ ನಾವು ಪೊಲೀಸ್ ಆಕ್ಷನ್ ಆ ದಿವಸ ನಾವು ತಗೊಳ್ತೀವಿ. Total six thousand and twenty three H C P C ನಮಗೆ ಅಲರ್ಟ್ ಆಗಿದೆ. ಬ ನಾಳೆಯಿಂದ ಅವರು ಬೆಲ್ಗಾಮ್ಗೆ ಅವರು ಬರ್ತಾರೆ. So H C P C ಬಿಟ್ಟು ನಮಗೆ six S P rank officers ನಾವು ಈ ಬಂದೋಬಸ್ತ್ದಲ್ಲಿ ನಾವು ಯೂಸ್ ಮಾಡ್ತೀವಿ. ಆ, ಹತ್ತು additional S P rank officers ಈ ಬಂದೋಬಸ್ತ್ದಲ್ಲಿ ನಾವು ಯೂಸ್ ಮಾಡ್ತೀವಿ. ಮತ್ತೆ ಮೂವತ್ತೆಂಟು ಡಿ ವೈ ಎಸ್ ಪಿ ಮತ್ತೆ ಹಂಡ್ರೆಡ್ ಇನ್ಸ್ಪೆಕ್ಟರ್ಸ್ ಮತ್ತೆ two hundred and thirty P S I ಈ ಬಂದೋಬಸ್ತ್ದಲ್ಲಿ ನಾವು ಯೂಸ್ ಮಾಡ್ತೀವಿ. ಈಗ ಹೊರಗಡೆಯಿಂದ ಸಾಕಷ್ಟು ಆಫೀಸರ್ಸ್ ಮತ್ತೆ ಸ್ಟಾಫ್ ಈ ಬೆಲ್ಗಾಮ್ಗೆ ನಾಳೆಯಿಂದ ಬರ್ತಾರೆ. ಸೊ ಅವ್ರ ಸಲುವಾಗಿ ನಾವು ಬೇರೆ ಬೇರೆ ಜಾಗದಲ್ಲಿ ನಾವು ಅಕೊಮಡೇಷನ್ ನಾವು ವ್ಯವಸ್ಥೆ ಆ, ಮಾಡಿದ್ದೀವಿ. ದೊಡ್ಡದು ಇಲ್ಲಿ ಟೌನ್ ಶಿಪ್ದಲ್ಲಿ ಒಂದು ದೊಡ್ಡ ಟೆಂಟ್ ಅಲ್ಲಿ ನಾವು ಹಾಕ್ಸಿದ್ದೀವಿ. ಆ ಟೌನ್ಶಿಪ್ದಲ್ಲಿ ಟೋಟಲ್ ಆಗಿ ನಾವು ಎರಡ್ ಸಾವಿರ ಐನೂರು ಜನ ಅಲ್ಲೇ ನಾವು ಅಕೊಮಡೇಟ್ ಮಾಡ್ತೀವಿ. ಸೊ ಆ ಜಾಗದಲ್ಲಿ ಎಲ್ಲ ವ್ಯವಸ್ಥೆ ನಾವು ಮಾಡ್ತಾ ಇದ್ವಿ. ಟಾಯ್ಲೆಟ್ಸ್ ನಾವು ಹಾಕಿದ್ವಿ, ಮತ್ತೆ ಈ ಇದು ಬಾಯ್ ಹಾಟ್ ವಾಟರ್, ಕುಡಿಯೋ ನೀರ್, ಈ ಮತ್ತೆ ಈ ಎಂಟರ್ಟೈನ್ಮೆಂಟ್ ರೂಮ್, ಮತ್ತೆ ಮಿನಿ ಹಾಸ್ಪಿಟಲ್. ಸೊ ಈ ತರ ವ್ಯವಸ್ಥೆ ಎಲ್ಲ ನಾವು ಮಾಡಿದ್ವಿ. ಈ ಸೇಮ್ ರೀತಿನಲ್ಲಿ ಬೇರೆ ಜಾಗದಲ್ಲಿ ಕೂಡ ನಾವು ಎಲ್ಲಿ ಎಲ್ಲಿ ಅಕೊಮಡೇಷನ್ ನಾವು ಮಾಡಿದ್ವಿ, ಈ ತರ ವ್ಯವಸ್ಥೆ ನಾವು ಮಾಡಿದ್ವಿ. ಸೊ.
ಯಾವ್ದಿದು? M E S M E S ಯಾವುದೇ ಪರ್ಮಿಷನ್ ನಾವು ಎಂ ಇ ಎಸ್ಗೆ ಕೊಡಲ್ಲ. ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ನನ್ನ ಜೊತೆ ಕಮಿಷನರ್ ಆಫ್ ಪೊಲೀಸ್ ಸಾಹೇಬ್ರಿದ್ದಾರೆ, ಎಸ್ ಪಿ ಸಾಹೇಬ್ರಿದ್ದಾರೆ, ನಾವೆಲ್ಲರೂ ಒಂದೇ.
ನಾನು ಅವ್ರು ಹೇಳೋದು ನಾನು ಹೇಳೋದು ಒಂದೇ, ಎಂ ಇ ಎಸ್ಗೆ ಯಾವ ರೀತಿಯ ಪರ್ಮಿಷನ್ ಕೊಡಲ್ಲ. ಅವರು ಏನಾದ್ರೂ ಕಾರ್ಯಕ್ರಮವನ್ನು ಪ್ಲಾನ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ಕಾನೂನು ಬಾಹಿರ, ಅವ್ರು ಮಾಡಬಾರದು, ಅವ್ರಿಗೆ ಸಲಹೆ ಕೊಡ್ತಾ ಇದ್ದಾರೆ. ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಅವರ ಮೇಲೆ ಕಾನೂನು ಕಠಿಣ ಕಾನೂನು ಕ್ರಮವನ್ನು ವಹಿಸ್ತಾರೆ. ಸಿ ಪಿ ಸಾಹೇಬ್ರು ಹೇಳ್ತಾರೆ.
ಒಂದ್ ನಿಮಿಷ, ಒಂದ್ ನಿಮಿಷ.
ಮಾನ್ಯ ಮುಖ್ಯಮಂತ್ರಿ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಉಪಮುಖ್ಯಮಂತ್ರಿ ಹಾಗೂ ನಮ್ಮ ಟೂರಿಸಂ ಹಾಗೂ ಲಾ ಮಿನಿಸ್ಟರ್ ಹಾಗೂ ವಿವಿಧ ಆ ಸಂಪುಟ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹಾಗೂ ಸಂಪುಟ ಸಚಿವರ ಆ ಸಮ್ಮುಖದಲ್ಲಿ ಒಂದು ಮೀಟಿಂಗ್ ಮಾಡಲಾಗಿದೆ ಬೆಂಗಳೂರಿನಲ್ಲಿ. ಆವಾಗ ನಾವು, ನಾನು, ಸಿ ಅವರು, ಎಸ್ ಪಿ ಅವರು, ಪೊಲೀಸ್ ಕಮಿಷನರ್ ಅವರು ರೈಟಿಂಗ್ ಅಲ್ಲಿ ನಾವೆಲ್ಲರೂ ಫಿಸಿಕಲಿ ಹೋಗಿ ಅಲ್ಲಿ ರೆಪ್ರೆಸೆಂಟೇಷನ್ ಅನ್ನು ಕೊಟ್ಟಿದ್ದೀವಿ. ನಾವೊಂದು ಆಕ್ಷನ್ ಪ್ಲಾನ್ ಅನ್ನು ರಚನೆ ಮಾಡಿದ್ವಿ. ಆಕ್ಷನ್ ಪ್ಲಾನ್ ಅಲ್ಲಿ ನಾವು ಏನ್ ಬೇಡ್ಕೊಂಡಿದೀವಿ ಅಂದ್ರೆ, ಸ್ವಲ್ಪ ಟೆಂಪರರಿ ಶಾರ್ಟ್ ಟರ್ಮ್ ಗೋಲ್ಸ್ ಹೇಳಿದೀವಿ, ಲಾಂಗ್ ಟರ್ಮ್ ಗೋಲ್ಸ್ ಹೇಳಿದೀವಿ. ಶಾರ್ಟ್ ಟರ್ಮ್ ಹಾಗೂ ಲಾಂಗ್ ಟರ್ಮ್ ಗೋಲ್ಗಳಲ್ಲಿ ಕಲ್ಚರಲ್, ಸೋಷಲ್ ಹಾಗೂ ಪರ್ಮನೆಂಟ್ ಇನ್ಫ್ರಾಸ್ಟ್ರಕ್ಚರಲ್ ಕಾಂಟ್ರಿಬ್ಯೂಷನ್ಸ್ ಇರಬೇಕು ಅಂತ ಹೇಳಿದ್ವಿ. ನಾವು ಏನೇನು ಪ್ರಪೋಸ್ ಮಾಡಿದೀವೋ ಮಾನ್ಯ ಮುಖ್ಯಮಂತ್ರಿಗಳು ಬರೇ ಒಂದು ನಿಮಿಷದಲ್ಲಿ ಇಡೀ ಇಪ್ಪತ್ನಾಲ್ಕು ಕೋಟಿ ಬಡ್ಜೆಟ್ ಅನ್ನು ಬರೇ ಬೆಳಗಾವಿಗೆ ಸ್ಯಾಂಕ್ಷನ್ ಮಾಡಿ ಕೊಟ್ಟಿದ್ದಾರೆ. ಇಡೀ ರಾಜ್ಯದ ಇಪ್ಪತ್ತೈದು ಕೋಟಿದು ಏನು ಬಡ್ಜೆಟ್ ಇತ್ತು ಬರೇ ಬೆಳಗಾವಿಗೆ ಸ್ಯಾಂಕ್ಷನ್ ಮಾಡಿದ್ದಾರೆ. ಹಾಗೂ ರಾಜ್ಯದಲ್ಲಿ ನಾವು ಎಕ್ಸ್ಟ್ರಾ ಬಡ್ಜೆಟ್ ಕೊಡ್ತೀವಿ ಜಿಲ್ಲಾಡಳಿತದಿಂದ ಹಾಗೂ ಇಬ್ಬರು ಸಚಿವರುಗಳಿಂದ, ಬೆಳಗಾವಿ ನಮ್ಮ ಉಸ್ತುವಾರಿ ಸಚಿವರು ಲಕ್ಷ್ಮೀ ಮೇಡಮ್ ಇಂದ ಏನೇನು ಬಂದಿದ್ದಾವೆ ಆ ಒಂದು ಆಕ್ಷನ್ ಪ್ಲಾನ್ ಅನ್ನು ಪರಿಗಣಿಸಿ ಒಂದು ನಿಮಿಷದಲ್ಲಿ ಅವರು ಅಪ್ರೂವ್ ಮಾಡಿ ಕೊಟ್ಟಿದ್ದಾರೆ.
ಇಲ್ಲಿವರೆಗೆ ತಾವೆಲ್ಲ ಸುದ್ದಿಗಳು ನೋಡ್ತಾ ಬಂದ್ರಿ, ನೋಡಿದಿರಿ. ನಿಮ್ಮ ಖುಷಿನೂ ಆಗಿರ್ಬೋದು ಅಥವಾ ಒಂದು ಸಂತೋಷ ಆಗಿರ್ಬೋದು, ಅಥವಾ ದುಃಖನೂ ಅನಿಸ್ಬೋದು, ಯಾಕೆ ಸುದ್ದಿ ಹಾಕಿದಾರಪ್ಪ ಅಂತ ಅನಿಸ್ಬೋದು. ಏನು ಅನಿಸಲ್ಲ ನಿಮಗೆ. ನಿಮ್ಮ ಅನಿಸಿಕೆಗಳು ನಮ್ಗೆ ಭಾಳ ಪ್ರಮುಖ. ಈ ಸುದ್ದಿಗಳು ನಿಮ್ಗೆ ಏನು ಅನಿಸಿದು ನೀವು ಕಾಮೆಂಟ್ ಬಾಕ್ಸಲ್ಲೇ ಹೇಳ್ತಾ ಇರ್ರಿ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿಗೆ ಇದನ್ನು ಶೇರ್ ಮಾಡ್ತಾ ಇರ್ರಿ ಈ ನ್ಯೂಸ್ಗಳನ್ನು. ಜೊತೆಗೆ ಏನಪ್ಪ ಅಂದ್ರೆ ಹೇ ಸೀತಾರಾಮ್ ನಿರಂತರ ನೋಡ್ತಾ ಇರ್ರಿ. ಹೇ ಸೀತಾರಾಮ್ ಇದು ಸತ್ಯದ ಕೈಗನ್ನಡಿ. ವಂದನೆಗಳು.